Welcome to my channel. ಇವತ್ತು ಮೆಂತ್ಯ ಸೊಪ್ಪು ಮತ್ತು ಬೆಳ್ಳುಳ್ಳಿ ಹಾಕಿ ಒಂದು ಗ್ರೇವಿ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು, ಕಡಲೆ ಹಿಟ್ಟು, ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಶುಂಠಿ ತುರಿದಿಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಚೆಜ್ಜಿದ್ದೀನಿ, ಎಳ್ಳು ಮತ್ತು ಕಡಲೆಕಾಯಿ ಬೀಜ ಮತ್ತು ಮೊಸರು ತೊಗೊಂಡಿದ್ದೀನಿ. ಇಲ್ಲಿ ಗರಂ ಮಸಾಲ, ಖಾರದ ಪುಡಿ ಮತ್ತು ಧನಿಯಾ ಪೌಡರ್ ತೊಗೊಂಡಿದ್ದೀನಿ. ಹೇಗೆ ಮಾಡೋದು ತೋರಿಸ್ತೀನಿ ಬನ್ನಿ. ಬಾಣಲೆ ಇಟ್ಟಿದ್ದೀನಿ. ಕಡಲೆಕಾಯಿ ಬೀಜನ ನೀಟಾಗಿ ಹುರ್ಕೋಬೇಕು ಮತ್ತು ಎಳ್ಳು ಅಷ್ಟೇ ಕೆಂಪಗೂ ಹುರ್ಕೋಬೇಕು. ಕಡಲೆಕಾಯಿ ಸಿಪ್ಪೆ ತೆಗೆದು ಇಟ್ಕೋಬೇಕು. ಎಳ್ಳು ಮತ್ತು ಕಡಲೆಕಾಯಿ ಬೀಜನ ಪೌಡರ್ ಮಾಡ್ಕೋಬೇಕು. ಹಾಗೆ 1.5 ಸ್ಪೂನ್ ಕಡಲೆ ಹಿಟ್ಟು ಕೂಡ ಹುರಿದಿಟ್ಕೋಬೇಕು. ಬಾಣಲೆಲಿ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಹಿಂಗು, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಮುಚ್ಚಿಬಿಡಬೇಕು. ನೀರು ಹಾಕಬಾರ್ದು, ಹಾಗೇ ಫ್ರೈ ಆಗಬೇಕು. ನೀಟಾಗಿ ಬೇಯೋ ತನಕ ವೆಯ್ಟ್ ಮಾಡಬೇಕು. ಅಷ್ಟರಲ್ಲಿ ನಾವು ಕಡಲೆಕಾಯಿ ಬೀಜ ಮತ್ತು ಎಳ್ಳು ಪೌಡ್ರ್ ಮಾಡ್ಕೊಳ್ಳೋಣ. ಪೌಡ್ರು ಅಂದರೆ ಫೈನ್ ಪೌಡ್ರು ಬೇಡ, ಸ್ವಲ್ಪ ತರಿ ತರಿ ಇರಲಿ. ಇವಾಗ ಸೊಪ್ಪು ನೋಡಿ 3/4% ಬೆಂದಿದೆ. ಇನ್ನೊಂದು 5% ಬೇಯೋಷ್ಟು ಇದ್ದಾಗ ತೆಗೆದಿಟ್ಕೊಳ್ಳೋದು. ಮತ್ತು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಹಿಂಗು, ಜೀರಿಗೆ, ಸಾಸಿವೆ ಹಾಕ್ಕೋಬೇಕು. ಇವಾಗ ನಾನು ಚೆಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಮತ್ತು ಹಸಿರು ಮೆಣಸಿನ್ಕಾಯಿ ಒಂದು ಹಾಕಿದ್ದೀನಿ ಖಾರಕ್ಕೆ. ನೀಟಾಗಿ ಅದು ಶುಂಠಿ ಮತ್ತು ಬೆಳ್ಳುಳ್ಳಿ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿನೂ ಹಾಕ್ಕೊಂಡು ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಅರಿಶಿಣದ ಪುಡಿನೂ ಹಾಕಬೇಕು. ನೀಟಾಗಿ ಅದು ಫ್ರೈ ಆಗಬೇಕು ಟೊಮೊಟೊ. ಅರಿಶಿನ ಪುಡಿ ಹಾಕಿದ್ದೀನಿ ನೋಡಿ.
ನಿನ್ನ ನಾನಿದ್ದೀನಿ ಕಣೆ, ನಿನ್ನ ನನ್ನ ಸ್ವಂತ ಮಗಳ ತರ ನೋಡ್ಕೋತೀನಿ.
ಇವಾಗ ಏನು ಮಸಾಲೆ ಪೌಡರ್ ಎತ್ತಿಟ್ಕೊಂಡಿದ್ವಿ ಅದು ಹಾಕೊಳ್ಳೋದು. ಗರಂ ಮಸಾಲ, ಧನಿಯಾ ಪೌಡರು ಮತ್ತು ಖಾರದ ಪುಡಿ ಹಾಕ್ಬಿಟ್ಟು ಒಂದು ಡ್ರೈ ರೋಸ್ಟಲ್ಲಿ ಒಂದು ಸೆಕೆಂಡ್ ಮಾಡಿಕೊಂಡು ಕಡಲೆ ಹಿಟ್ಟು ಕಲಸಿಟ್ಕೊಂಡಿರ್ಬೇಕು. ಹುರಿದು ಕಲಸಿಟ್ಟಿರೋ ಕಡಲೆ ಹಿಟ್ಟನ್ನು ಅದಕ್ಕೆ ಹಾಕಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ನಂತರ ನೀರು ಹಾಕಬೇಕು. ನೀರು ಹಾಕಿಬಿಟ್ಟು ಮೊಸರು ಏನು ಎತ್ತಿಟ್ಕೊಂಡಿದ್ವಿ ಮೊಸರು ಕೂಡ ಆ್ಯಡ್ ಮಾಡಿ ಅದು ಫುಲ್ ಬಾಯ್ಲ್ ಆಗೋಕ್ಕೆ ಬಿಡಬೇಕು. ನೀಟಾಗಿ ಬಾಯ್ಲ್ ಆಗುತ್ತೆ, ಮೇಲೆ ಸ್ವಲ್ಪ ಎಣ್ಣೆ ಬರೋ ಥರ ಇರುತ್ತೆ. ಆ ಹಂತದಲ್ಲಿದ್ದಾಗ ನಾವೇನು ಮೆಂತ್ಯ ಸೊಪ್ಪು ಮತ್ತು ಬೆಳ್ಳುಳ್ಳಿ ಫ್ರೈ ಮಾಡ್ಕೊಂಡಿದ್ವಿ ಅದನ್ನು ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡಬೇಕು. ನೀಟಾಗಿ ಫ್ರೈ ಮಾಡಿದ ಮೇಲೆ ಅದು ಕುದೀತಿರುವಾಗ ಲಾಸ್ಟ್ ಫೈನಲ್ ಟಚ್ ಅಂದರೆ ನಾವೇನು ಇಟ್ಕೊಂಡಿದ್ವಿ ಎಳ್ಳು ಮತ್ತು ಕಡಲೆಕಾಯಿ ಬೀಜ ಪೌಡರ್ ಮಾಡಿಕೊಂಡು ಆ ಪೌಡರ್ನೇ ಮೇಯ್ನ್ ಇರೋದು. ಆ ಪೌಡರ್ನ ಇದಕ್ಕೆ ಫೈನಲಿ ಹಾಕಬೇಕು. ಫೈನಲಿ ಹಾಕಿಬಿಟ್ಟು ಅದನ್ನು ಕೂಡ ಒಂದು 5-10 ನಿಮಿಷ ಬೇಯಿಸಬೇಕು ನೀಟಾಗಿ. ಅದು ನೀಟಾಗಿ ಬೆಂದಾಗ ನಮಗೆ ತುಂಬ ಚೆನ್ನಾಗಿರೋ ಮೆಂತ್ಯ ಸೊಪ್ಪು ಬೆಳ್ಳುಳ್ಳಿ ಫ್ರೈ ರೆಡಿ ಆಗುತ್ತೆ. ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.